ಹಾಯ್ ಬಂಧುಗಳೇ, ಇದು ಕಾಮಧೇನು ಕನ್ನಡ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಎದ್ದಾಗ ಅರ್ಧ ಗಂಟೆ ಲೇಟಾಗಿ ಎದ್ಬಿಟ್ಟಿದ್ದೀನಿ. ಅದಕ್ಕೆ ಒಂದು ಚಿಕ್ಕದಾಗಿ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. 6 ಗಂಟೆಗೆ ಸೂರ್ಯ ಇನ್ನು ಈಗ ಸ್ವಲ್ಪ ಉದಯಿಸ್ತಿದ್ದಾನೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನಾನು ಎದ್ದೇಳೋಷ್ಟ್ರೊಳಗಡೆ ಸುಪ್ರಭಾತ ಸ್ಟಾರ್ಟ್ ಆಗಿ ಮುಗ್ದುಬಿಟ್ಟಿದೆ ಅಡುಗೆ ಮನೆ ಬರೋಷ್ಟ್ರೊಳಗಡೆ. ಇವತ್ತು ರಾತ್ರಿನೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಮಲಗಿದ್ದೆ. ಆದರೆ ಮೊಸರಿಗೆ ಎಪ್ಪಾಕದನ್ನೇ ಮರ್ತ್ಕೊಬಿಟ್ಟಿದ್ದೆ. ಅದಕ್ಕೆ ಈಗ ಬಿಸಿಗಿಟ್ಟಿದ್ದೆ. ಸ್ವಲ್ಪ ಬಿಸಿ ಮಾಡಿದ್ದೀನಿ, ಉಗುರು ಬೆಚ್ಚಿದಷ್ಟು. ಈಗ ಸ್ವಲ್ಪ ಮೊಸರಿಗೆ ಎಪ್ಪಾಕ್ಬಿಟ್ಟು ಇಟ್ಬಿಡ್ತೀನಿ. ಮಧ್ಯಾಹ್ನ ಅಷ್ಟರೊಳಗಡೆ ಎಪ್ಪಾಗುತ್ತೆ, ನಮ್ಮ ಮನೆಯವ್ರಿಗೆ ಊಟ ಮಾಡೋ ಅಷ್ಟರೊಳಗಡೆ. ಟೈಮ್ ಸಾಲಲ್ಲ ಅಂದ್ಬಿಟ್ಟು ಈ ಹುಳಿಗಳೆಲ್ಲ ರಾತ್ರಿ ಹೊತ್ತೇ ಮಾಡ್ಕೊಬಿಡ್ತೀನಿ. ಚಿತ್ರಾನ್ನದ ಹುಳಿ ಮಾಡಿಟ್ಟಿದ್ದೀನಿ ರಾತ್ರಿನೇ. ಈಗ ಅನ್ನಕ್ಕೆ ಇಡ್ತಾಯಿದ್ದೀನಿ. ಸರಿ, ಕೆಂಪಕ್ಕಿ ಅನ್ನದಲ್ಲೇ ಚಿತ್ರಾನ್ನ ಮಾಡೋದು ನಾವು. ಹಾಲು ಕಾಯಿಸ್ತಾ ಇದ್ದೆ ನಮ್ಮ ಮನೆಯವ್ರಿಗೆ. ನಾನು ಇದರಲ್ಲಿ ಒಂದು ಲೋಟ ಬೆಲ್ಲದ ಕಾಫಿ ಮಾಡ್ಕೊಬಿಡ್ತೀನಿ ಬೇಗ. ಅವ್ರಿಗೂ ಒಂದು ಲೋಟ ಕಾಫಿ ಕೊಟ್ಬಿಟ್ಟು, ಸಾರಿ, ಹಾಲು ಕೊಟ್ಬಿಟ್ಟು. ಅವ್ರು ಕಾಫಿ ಟೀ ಏನು ಕುಡಿಯಲ್ಲ, ನಾನು ಒಬ್ಬಳೇ ಕುಡಿಯೋದು ಕಾಫಿನ. ಬಿಸಿನೀರೇ ಮರ್ತ್ಬಿಟ್ಟಿದ್ದೀನಿ. ನಮ್ಮ ಟೈಮು 7 ಗಂಟೆ ಆಯಿತು. ಮಕ್ಕಳನ್ನ ಸ್ಕೂಲ್ಗೆ ಏಳ್ಸೋಣ ಅಂದ್ಬಿಟ್ಟು ಬಂದಿದ್ದೀನಿ. ನಾವು ಆದಷ್ಟು ಕರ್ಟನ್ನೇ ಯೂಸ್ ಮಾಡೋದು, ಯಾಕೆಂದರೆ ನಮ್ಮ ಹಿಂದೆ ಮುಂದೆ ಎಲ್ಲ ಹಸಿರು ನೀರು ಎಲ್ಲ ಜಾಸ್ತಿ, ಸೊಳ್ಳೆ ಜಾಸ್ತಿ. ಈ ಲಿಕ್ವಿಡು ಸೊಳ್ಳೆಕಾಯಿನೂ ಅದೆಲ್ಲ ಯೂಸ್ ಮಾಡಲ್ಲ, ಮಕ್ಕಳಿಗೆ ಇನ್ಫೆಕ್ಷನ್ ಆಗುತ್ತೆ ಲೆನ್ಸು ಅಂದ್ಬಿಟ್ಟು. ಏಮೋ ನನ್ನ ಎದ್ದೇಳಿ ಬೇಗ, ಟೈಮ್ ಆಯಿತು. ಏಮೋ ಏಮೋ, ಚಳಿ ಅಲ್ವಾ, ಸ್ವಲ್ಪ ಎದ್ದೇಳೋಕ್ಕೆ ಪಾಪ ಅವಕ್ಕೆ ಕಷ್ಟ. ಇನ್ನೊಂದು 2-3 ಸಲ ಕರೆದ್ರೆ ಎದ್ದೇಳ್ತಾರೆ. ಈ ವರ್ಷ ಕೊನೆ ದಿನ ನಮಗೆ ಒಂಥರ ಖುಷಿನೂ ಆಗುತ್ತೆ, ಬೇಜಾರು ಆಗುತ್ತೆ ಈ ವರ್ಷ. ಖುಷಿ ವಿಚಾರ ಏನು ಅಂದರೆ, ನಾನು ಈ ವರ್ಷ ನಂದು ಸ್ವಂತ ಗಾಡಿ ಅಂತ ತಗೊಂಡೆ. ಫೆಬ್ರವರಿ 10ಕ್ಕೆ ನಾನು ಗಾಡಿ ತೊಗೊಬಂದೆ. ಕರೆಕ್ಟಾಗಿ ರಾಯರ ವಾರ ಗುರುವಾರ ಇಸ್ಕೊಬಂದೆ ಗಾಡಿನ. ಮಂಡ್ಯದಿಂದ ರಿಜಿಸ್ಟ್ರೇಷನ್ ಮಂಡ್ಯದಲ್ಲೇ ಬುಕ್ ಮಾಡಿ ಅಲ್ಲಿಂದ ತೊಗೊಬಂದೆ. ಇದು ನನ್ನ ಲೈಫಲ್ಲಿ ತುಂಬ ಖುಷಿ ವಿಚಾರ ಇದು.
ಈ ವರ್ಷ ಅಂತೂ ಮನೆ ಕಟ್ಟೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಗಾಡಿ ತಗೊಂಡೆ ಅನ್ನೋ ಖುಷಿ ನನಗಿದೆ. ಮುಂದಿನ ವರ್ಷ ನೋಡೋಣ, ರಾಯರು ನನಗೆ ಆಶೀರ್ವಾದ ಮಾಡಿದ್ರೆ ಖಂಡಿತ ನಾನು ಮನೆ ಕಟ್ತೀನಿ, ನನ್ನ ಕನಸಿನ ಮನೆ ಕಟ್ತೀನಿ ಅನ್ನೋ ನಂಬಿಕೆ ನನಗಿದೆ. ಇನ್ನೊಂದು ಆಮೇಲೆ ತುಂಬ ಬೇಜಾರು ವಿಚಾರನೂ ಇದೆ ಈ ವರ್ಷ. ಏಕೆಂದರೆ ನನ್ನ ಮಗ ಫಸ್ಟ್ ಟೈಮ್ ಕೈ ಮುರ್ಕೊಬಿಟ್ಟ. ಬೇಸಿಗೆ ರಜದಲ್ಲಿ ನಮ್ಮ ಅಮ್ಮನ ಮನೆಗೆ ಹೋದಾಗ ಆಟ ಆಡ್ತಾ ಇದ್ದ ಕೈ ಮುರ್ಕೊಬಿಟ್ಟ. ಅವೆರಡೂ ಈ ವರ್ಷ ತುಂಬ ಬೇಜಾರು. ಆ ಬೇಜಾರು ಒಳಗಡೆ ಈ ಗಾಡಿ ಇದೆ ನಮ್ಗೆ ಖುಷಿ. ಗಾಡಿ ತೊಗೊಂಡಿದ್ದೀನಿ ಅನ್ನೋದು ಈ ವರ್ಷ ನನಗೆ ಖುಷಿ ಇದೆ. ಇನ್ನು ಸಣ್ಣ ಪುಟ್ಟ ಖುಷಿ ಬೇಜಾರೆಲ್ಲ ಇದ್ದೇ ಇರುತ್ತೆ. ಈ ತಿಂಗಳೇ ನಮ್ಮ ಅಣ್ಣಂದು ಕಾರ್ಯ ಆಗಿದ್ದು 11 ದಿನದ್ದು. ಅವನು ಸತ್ತವನೇ ಅಂತಲೇ ಅನ್ಸೋದಿಲ್ಲ ನಮ್ಮಣ್ಣ, ನನ್ನ ಚಿಕ್ಕಮ್ಮನ ಮಗ. ಅದಂತೂ ತುಂಬಾ ಮರೆಯೋಕ್ಕಾಗದ ನೋವು ನಮಗೆ.
ನಾನು ಏನು ತಿಂತಿದ್ಯಾ? ಅಮ್ಮ ಏನು ಕುಡಿತಿದ್ದೀರಾ?
ಇಲ್ಲಿ ಇಲ್ಲೇ ಕುತ್ಕೊಳ್ಳೋದು. ರಾಮ ಮಂದಿರ ದೇವಸ್ಥಾನ ಇದು. ಹಿಂದಕ್ಕೋಗ್ಬೇಡ, ಹಿಂದಕ್ಕೋಗ್ಬೇಡ. ಇವತ್ತು ನಮ್ಮ ಸ್ಕೂಲಲ್ಲಿ ಸೈನ್ಸ್ ಎಕ್ಸಿಬಿಷನ್ ಆಗ್ತಿತ್ತು. ಅಲ್ಲಿ ವಿಡಿಯೋ ಫುಲ್ ಹಾಕಿದ್ದೀನಿ. ಆ ವಿಡಿಯೋನ ನೋಡಿ ನೀವು. ಏಯ್ ಏಯ್ ಏಯ್, ಹೇಳಿ, ಏನೇನು ಮಾಡಿದ್ದೀರಾ? ಏನದು?
Water cycle. Our body. Kidney. Species. Water pollution.
ಜೋರಾಗಿ ಹೇಳಿ.
Lungs. Respirator.
ಏನದು? ಏನು ಹೇಳಿ, ಹೇಳು.
Water disperse. Protect the bridge. Water purification. Renewable energy.
Water filter cells.
ಏನ್ರ ಅದು?
Good morning, ma'am. I'm Purvika. I'm studying in 6th grade. This is a human body system. The human body is a wonderful machine. It works several functions without rest from the birth. And it is a nerve system. The nerve system controls all our organ system. The nerve system is divided into two parts, central and peripheral nerve system. This is a central nerve system and this is a peripheral nerve system. And it is a muscular system. The skeletal system is covered with muscles. And it is a rib cage. In human body there are 24 ribs, and a rib cage protect lungs. And it is a lungs. In human body there are two lungs, and it's a respiratory system. The respiratory system helps us to breathe or respire. It works breathing in oxygen.
ಏ ಹೇಳ್ರಮ್ಮ, ಅದೇನ್ ಮಾಡಲು?
Solar system. Water purification. Waterfall. Volcano. Water purification. Weather fog. Solar system.
Movement ಮಾಡು. ಹಾ.
The skeleton moving in the structures consisting of an interstitial
ಜೋರಾಗಿ
12 long steps driven by a motor which conveys people between the floors of the public building. This is germination. This is Titanic shape. Solar irrigation system.
ಜೋರಾಗಿ ಹೇಳ್ಬೇಕು.
Rain harvesting. Photosynthesis.
ಜೋರಾಗಿ ಹೇಳಿ.
Air pollution.
ಅದ್ರ ನೇಮ್ ಹೇಳ್ರಪ್ಪ.
Wind energy. Water pollution and pollution. Circulatory system of
Circulatory system of
Hello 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 hello, ಆಲೂಗಡ್ಡೆ ಪಲಾವ್. Hello hello, hi madam.
Sir, ಯಾರು ಗೆಸ್ಟು? ಏನಪ್ಪ ಅದು?
Rain detector. Ma'am, air pressure in water.
ನಾವು ಸ್ವಾಗತ, ನಾವು ಬರ್ತೀವಿ, ನೀವು ಸ್ವಾಗತ ಕೊಡ್ಬೇಕು ಮೇಡಮ್.
ನೋಡಿ, ಮಕ್ಕಳು ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಅಂದ್ರೆ ಸೂಪರ್ ಆಗಿ ಮಾಡಿದ್ದಾರೆ ಎಲ್ಲ. ಸೈನ್ಸ್ ಎಕ್ಸಿಬಿಷನ್ ಇಷ್ಟು ಚೆನ್ನಾಗ್ ಆಗುತ್ತೆ ಅನ್ಕೊಂಡಿರ್ಲಿಲ್ಲ, ತುಂಬಾ ಚೆನ್ನಾಗಾಗಿದೆ.
ಆ ಚಂದ್ರ ಏನೇನೋ ಹಂಗೆ ಬರ್ತಿತ್ತು.
ಏನೋ ಇದು?
ಜೋರಾಗಿ ಹೇಳಿ.
Good morning.
This is a
My
My name is
This is a